ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ನಲವತ್ತೆರಡನೇ ವಾರ್ಡಿನ ಸಿದ್ದವೀರಪ್ಪ ಬಡಾವಣೆಯಲ್ಲಿ ಪೌರಕಾರ್ಮಿಕರಿಗೆ ಆಹಾರದ ಕಿಟ್ ನೀಡುವ ಅರ್ಥಪೂರ್ಣ ಕಾರ್ಯಕ್ರಮ. ಎಸ್ ಎಸ್ ಮಲ್ಲಿಕಾರ್ಜುನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ನಡೆದ ಈ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ದಾವಣಗೆರೆಯ ಸಿದ್ದವೀರಪ್ಪ ಬಡಾವಣೆಯ ನಲವತ್ತೆರಡನೇ ವಾರ್ಡಿನಲ್ಲಿ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡುವ ಯುವ ಮುಖಂಡ ಎಂ ಜಿ ಮಂಜುರವರ ಅಭಿಲಾಷೆಯಂತೆ ಅವರ ಗೆಳೆಯರ ಬಳಗದೊಂದಿಗೆ ಸೇರಿ ಗಣ್ಯರನ್ನು ಕರೆಸಿ ಆ ಮೂಲಕ ಕಿಟ್ ವಿತರಣೆಯ ಒಂದು ಮಾದರಿಯಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮುಖಂಡರಾದ K G Shivakumar, Dinesh K Shetty, M G Manju, Manju Mogaveer ಮಾತನಾಡಿದರು. ವೇದಿಕೆಯಲ್ಲಿ ದೂಡಾ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ, ಮಾಜಿ ನಗರ ಸಭಾ ಅಧ್ಯಕ್ಷ ಕೆ ಜಿ ಶಿವಕುಮಾರ್, ಮಹಾನಗರ ಪಾಲಿಕೆ ಸದಸ್ಯ ಗಡಿಗುಡಾಳ್ ಮಂಜುನಾಥ್, ಬೂದಾಳ್ ಬಾಬಣ್ಣ, ಪ್ರಮೋದ್, ಅಂತರಾಷ್ಟ್ರೀಯ ಕ್ರೀಡಾ ಕ್ರೀಡಾಪಟು ಮಂಜು ಮೊಗವೀರ್, ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಜಿ ಬಿ ಲಿಂಗರಾಜ್, ಮಾಜಿ ನಗರ ಸಭಾ ಸದಸ್ಯ Sagar M L M H, Bharath, Harish, Abhi cotton, Chetan, Tanush, Raju, Kotresh, Uday Uday Hemanth, H D Maruti, Swarga cafe, Chetan Anekonda, Murugesh, Jeevan, Jeevan Madiwal, Manju, Pankaj B K, Rajesh, Manju Jack, Sudha, Yashoda, Rajanna, ಮಹಿಳಾ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಯುವ ಮುಖಂಡರು ಹಾಗೂ ಮಹಾನಗರ ಪಾಲಿಕೆಯ ನೌಕರರು ಮೊದಲಾದವರಿದ್ದರು. ಆರಂಭದಲ್ಲಿ ಭರತ್ ಸ್ವಾಗತಿಸಿದರು. ಎಂ ಜಿ ಮಂಜು ಕಾರ್ಯಕ್ರಮ ನಿರೂಪಿಸಿದರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಸಿದ್ದವೀರಪ್ಪ ಬಡಾವಣೆ ವಾರ್ಡ್ ನಂಬರ್ ನಲವತ್ತೆರಡರಲ್ಲಿ ಪೌರ ಕಾ- ಪೌರ ಕಾರ್ಮಿಕರಿಗೆ ಒಂದು ರೇಷನ್ ಆಹಾರ ಪದಾರ್ಥದ ಕಿಟ್ನ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಬಡಾವಣೆಯ ಮುಖಂಡರು ಎಲ್ಲ ಹಮ್ಮಿಕೊಂಡಿದ್ದಾರೆ. ಈ ಒಂದು ಈ ಒಂದು ನಲವತ್ತೆರಡನೇ ವಾರ್ಡಿನ ಆ, ಯುವ ಕೇಂದ್ರ ಬಿಂದು ಅಂತಾನೆ ಹೇಳ್ಬೇಕು ಮಂಜು. ಈ ಒಂದು ಎಲ್ಲಾ ಕಾರ್ಯಕ್ರಮಕ್ಕೂ ಅವರೇ ಮುಂದಾಳತ್ವ ವಹಿಸ್ಕೊಂಡು ಎಲ್ಲ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ಅವರಿಗೂ ಕೂಡ ಮತ್ತು ಮಹಿಳಾ ಮುಖಂಡರು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಆ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಒಂದು ಹುಟ್ಟುಹಬ್ಬದ ಹಬ್ಬದ ಪ್ರಯುಕ್ತ ಏನು ಇವತ್ತು ಎಲ್ಲರಿಗೂ ಒಂದು ಉಪಯೋಗಕರವಾಗುವಂತ ರೀತಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಅವರೆಲ್ಲ ಈ ಒಂದು ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಆ, ನಮ್ಮ ಸಾ- ಸಾರ್ವಜನಿಕರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. Thank you.
ನಲವತ್ತೆರಡನೇ ವಿಶೇಷವಾದಂಥ ಕಾರ್ಯಕ್ರಮ ಇಡೀ ದಾವಣಗೆರೆ ಉತ್ತರ ಮತ್ತು ದಕ್ಷಿಣ ಕ್ಷೇತ್ರಗಳಲ್ಲಿ ಅದು ಹಾಗೂ ಇಡೀ ಜಿಲ್ಲೆಯಲ್ಲಿ. ಕಾರಣ ನಿಮಗೆಲ್ಲ ಗೊತ್ತೇ ಇದೆ. ನಾಳೆ ಬೆಳಕಾದರೆ ಎಸ್ ಎಸ್ ಮಲ್ಲಿಕಾರ್ಜುನವರು ಈ ಒಂದು ದಾವಣಗೆರೆ ನಗರದ ಸರ್ವತೋಮುಖ ಅಭಿವೃದ್ಧಿಯ ಹರಿಕಾರರು, ಜೊತೆಗೆ ಇಡೀ ಎಲ್ಲ ಜನಾಂಗದ ಪ್ರೀತಿ ಪಾತ್ರರು, ನಮ್ಮ ನಿಮ್ಮ ಕೆಲಸ ಕಾರ್ಯಗಳು ಯಾವುದೇ ಇದ್ರೂ ಕೂಡ ಮುಕ್ತವಾಗಿ ಸ್ನೇಹ ಭಾವನೆಯಿಂದ ನಡ್ಸ್ಕೊಂಡು ಹೋಗ್ತಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದಂಥ ಎಸ್ ಎಸ್ ಮಲ್ಲಣ್ಣವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಮೊನ್ನೆ ದಿನೇಶ್ ಶೆಟ್ಟರು, ನಾವು ಹಿರಿಯರು ಎಲ್ಲರೂ, ಎಂ ಪಿ ಅವರು, ಸಹೋದರಿ ಡಾಕ್ಟರ್ ಮ ಪ್ರಭಾ ಮಲ್ಲಿಕಾರ್ಜುನ ಅವರು ಪೂರ್ವಭಾವಿ ಸಭೆಯಲ್ಲಿ ಕರೆದು ಅವತ್ತೊಂದು ಉತ್ತಮವಾದ ಸಲಹೆ ಸೂಚನೆ ನಮ್ಮೆಲ್ಲರಿಗೂ ನೀಡಿದರು. ಇದು ಇನ್ನು ಮುಂದೆ ನಾವು ಹೂನಾರ, ತುರಾಯಿಗಳು ಅಥವಾ ಶಾಲು ಇಂಥ ಕಾರ್ಯಕ್ರಮನ ಬದಿಗೊತ್ತಿ ಸಾರ್ವಜನಿಕ ಜನಹಿತವಾದಂಥ, ಬಡವರಹಿತವಾದಂಥ, ಸಮಾಜ ಕಲ್ಯಾಣವಾದಂಥ ಕಾರ್ಯಕ್ರಮಗಳನ್ನ ಈ ವರ್ಷ ಹಮ್ಮಿಕೊಳ್ಳೋಣ ಅನ್ನೋ ಗುರಿಯನ್ನು ಹೇಳಿ ಅದರ ಕೆಲವನ್ನ ಆಯ್ಕೆಯನ್ನು ಮಾಡ್ಕೊಂಡಿದ್ವಿ. ಆ ಆಯ್ಕೆಯಲ್ಲಿ ಇವತ್ತು ನಮ್ಮ ಪೌರ ಕಾರ್ಮಿಕರು ಅತಿ ಮುಖ್ಯ. ಇವತ್ತು ಇಡೀ ನಗರ ಸ್ವಚ್ಛತೆಯಿಂದ ಇರಬೇಕು, ಇನ್ನೊಂದಿರಬೇಕು ಅಂದರೆ ನಾವು ಕಾರ್ಪೊರೇಟರ್ಗಳು ಏನಾರು ಸುಖವಾಗಿ ರಾತ್ರಿ ಹೊತ್ತು ನಿದ್ದೆ ಮಾಡ್ಬೋದು ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಪೌರ ಕಾರ್ಮಿಕರು. ಯಾಕಂದ್ರೆ ದಿನ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಯಿಂದ ಬಂದು ಸಂಜೆ ತನಕ ಕಾಯಕವನ್ನು ಮುಗಿಸಿ ನಗರವನ್ನು, ಆ ವಿಭಾಗಗಳನ್ನ ಸ್ವಚ್ಛತೆಯಿಂದ ಕಾಪಾಡುವಂಥ ಪೌರ ಕಾರ್ಮಿಕರು. ಆ ಪೌರ ಪೌರ ಕಾರ್ಮಿಕರಿಗೆ ವಿಶೇಷವಾದಂತಹ ಈ ಒಂದು ಮಲ್ಲಣ್ಣವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೆನಪಿಗೋಸ್ಕರ ಆ ಒಂದು ಕಿಟ್ಟನ್ನು ಕೊಡೋದ್ರ ಮುಖಾಂತರ, ಅದ್ರ ಜೊತೆಗೆ ಸಸ್ಯ ವಿತರಣೆ ಎಲ್ಲರಿಗೂ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ನಿಜಕ್ಕೂ ಶ್ಲಾಘನೀಯವಾದದ್ದು. ಈ ಕಾರ್ಯಕ್ರಮ.
ಪೌರ ಕಾರ್ಮಿಕರಿಗೆ ಒಂದು ಕಿಟ್ಟನ್ನು ಕೊಡಬೇಕು ಅಂತ ಏನ್ ತೀರ್ಮಾನ ಮಾಡಿ, ಇದು ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮೊನ್ನೆ ಎಸ್ ಎಸ್ ಮಲ್ಲಿಕಾರ್ಜುನ ಹುಟ್ಟುಹಬ್ಬದ ಅಂಗವಾಗಿ ನೀವು ಹಾರ, ಶಾಲು, ಕೇಕು ಇಂಥವೆಲ್ಲ ಬೇಡ, ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸ್ಟೀಲ್ ತಟ್ಟೆ, ವಾಟರ್ ಫಿಲ್ಟ್ರು, ಪೌರ ಕಾರ್ಮಿಕರ ಕಿಟ್ಟು ಈ ರೀತಿ ಅಂತ ಹೊಸ ಹೊಸ ಅರ್ಥಪೂರ್ಣ ಮಾಡುವಂತ ಹೇಳಿದಕ್ಕೆ ಇವತ್ತು ನಲವತ್ತೆರಡನೇ ವಾರ್ಡ್ನಲ್ಲಿ ನಮ್ಮ ಈ ವಾರ್ಡ್ನವ್ರು ಸೇರಿ ಪೌರ ಕಾರ್ಮಿಕರಿಗೆ ಈ ಒಂದು ಕೊಡ್ತಿರೋದು ನಿಜವಾದ ಅಭಿನಂದನಾರ್ಹ. ಯಾಕೆಂದ್ರೆ ಅವ್ರು ಹೇಳಿದ್ದಾರೆ, ಮಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರು ಯಾರು ಅವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡದೆ ಎಲ್ಲ ಬಡವರಿಗೆ ಏನೈತೆ ಅದನ್ನ ಕೊಡ್ಬೇಕು ಅಂತ ಹೇಳಿದ್ರು. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕೊಡ ಕೊಡ್ಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಅರ್ಥಪೂರ್ಣವಾಗಿ ನಮ್ಮ ದಾವಣಗೆರೆ ಜಿಲ್ಲಾ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಇಡೀ ದಾವಣಗೆರೆ ಜಿಲ್ಲೆಯಲ್ಲೇ ಕೂಡ ಎಲ್ಲಾ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಯಾವ್ದು ಮಾಡಿಲ್ಲ ಅಂತಿಲ್ಲ, ಈಗ ಅಷ್ಟು ಮಾಡಿದ್ರು. ಹೋಗಿದ್ವಿ.
ತಟ್ಟೆ ವಿತರಣೆ ಮಾಡಿದ್ವಿ, ಆರ್ ಒ ವಾಟರ್ ಪ್ಲಾಂಟ್ ಕೊಟ್ಟಿದ್ವಿ. ಹಾಗೆ ನನ್ನ ವಾರ್ಡ್ನಾಗೆ ನಾವು ಗುಂಡಿ ಮುಚ್ಚುವಂತ ಕಾರ್ಯಕ್ರಮ ಕೂಡ ನಿನ್ನೆಯಿಂದ ಸ್ಟಾರ್ಟ್ ಮಾಡಿ ಪೇವರ್ಸ್ ಹಾಕಿ ಬುಕ್ಸ್ ಕೊಟ್ಟಿದ್ದೀವಿ. ಅಲ್ಲ ಡೆಸ್ಕ್ ಗಡಿ ಚಿಕ್ಕನಹಳ್ಳಿಯಲ್ಲಿ ಕೊಟ್ಟರು. ಇವತ್ತು ಆ ರೀತಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಹೇಳಿದ ರೀತಿಯಲ್ಲಿ ಮಾಡ್ತಾ ಇತ್ತೆ. ಈ ವಾರ್ಡ್ನಲ್ಲಿ ನಮ್ಮ ಎ ಮಂಜೂರವರು, ಪ್ರಮೋದ್, ಮಂಜು ಮೊಗವೀರ್ ಇವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಕೋಬೇಕು ಅಂತಿದ್ದಾಗ ನಾನಂದೆ ಇವತ್ತು ಗ್ರಹಣ ಆಯ್ತಪ್ಪ ಬೇಡ ಅಂತಂದೆ ಮಂಜುಗೆ, ಇಲ್ಲ ಮಾಡ್ಬಿಡೋಣ ಅಂತ ಆಯ್ತು. ಯಾಕೆಂದ್ರೆ ಮತ್ತೆ ನಾಳೆ ಆದ್ರೆ ಒಂದೇ ಸತಿಗೆ ಇದಾಗುತ್ತೆ ಅಂತೇಳಿ ಇವತ್ತು ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಹನ್ನೊಂದುವರೆಗೆ ಎಲ್ಲರೂ ಮಲ್ಲಿಕಾರ್ಜುನ ಅವರ ಬಾಪೂಜಿ ಬ್ಯಾಂಕ್ ಸಮುದಾಯ ಮನೆಯಲ್ಲಿ ಬಂದು ವಿಶ್ ಮಾಡಿ ಅಲ್ಲಿ ಸಿಹಿ ಊಟವನ್ನು ಮಾಡಿ ಅವರಿಗೆ ಇನ್ನು ಮುಂದೆ ಹಾರೈಸಿ ಈ ಒಂದು ಕಾರ್ಯಕ್ರಮ ಮಾಡಿದಂಥ ಈ ನಲವತ್ತೆರಡನೇ ವಾರ್ಡಿನ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ನಾಯಕರಾದ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಮ್ಮ ಸಿದ್ದವೀರಪ್ಪ ಬಡಾವಣೆ ಮತ್ತು ಕುವೆಂಪು ನಗರ ನಲವತ್ತೆರಡನೇ ವಾರ್ಡಿನ ನಾಗರಿಕರ ಮತ್ತು ಹಾಗೂ ನನ್ನ ಸ್ನೇಹಿತರು, ಆಮೇಲೆ ಎಲ್ಲ ಮುಖಂಡರು, ಹಿರಿಯ ಮುಖಂಡರ ವತಿಗೆ ಪೌರ ಕಾರ್ಮಿಕರಿಗೆ ಅಕ್ಕಿ ಅಕ್ಕಿ ಮತ್ತು ಹನ್ನೊಂದು ರೇಷನ್ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಣ್ಣ. ಹಾಗೆ ಎಂ ಪಿ ಮೇಡಮ್ ಅವರು ಹಾರ ಮತ್ತು ಶಾಲು, ಕೇಕು, ತುರಾಯಿ ಏನು ಬೇಡ ಅಂತ ಹೇಳಿದ್ರು. ಆ ವಿತರಣೆಯಿಂದ ಪೌರ ಕಾರ್ಮಿಕರಿಗೆ ಕಿಟ್ ವಿತರಣೆ ಮಾಡಿದ್ದೀವಿ ಅಣ್ಣ ಇವತ್ತು. ಹಾಗೂ ಗಿಡಗಳು, ಪರಿಸರ ಗಿಡಗಳನ್ನ ಕೊಟ್ಟಿದ್ದೀವಿ.
ಎಷ್ಟು ಕಿಟ್ ಕೊಟ್ರಿ?
ಇಪ್ಪತ್ತೊಂದು ಕಿಟ್ ಕೊಟ್ಟಿದ್ದೀವಿ ಅಣ್ಣ.
ಗಿಡಗಳು.
ಗಿಡಗಳು ಐವತ್ತೊಂದು ಗಿಡಗಳು ಕೊಟ್ಟಿದ್ದೀವಿ ಅಣ್ಣ. ಕಿಟ್ಟಲ್ಲಿ ಅಕ್ಕಿ, ಬೇಳೆ, ಗೋಧಿ, ರಾಗಿ ಹಿಟ್ಟು, ಚಪಾತಿ ಹಿಟ್ಟು, ದಿನಸಿ ಐಟಮ್ ಏನೇನಿದೆಯೋ ಬಳಸೋದು ಎಲ್ಲದೂ ಕೊಟ್ಟಿದ್ದೀವಿ ಅಣ್ಣ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜು ಅಂತೇಳಿ ಅಣ್ಣ, ಎಂ ಜಿ ನಲವತ್ತೆರಡನೇ ವಾರ್ಡ್, ಸಿದ್ದವೀರಪ್ಪ.
ನಮಸ್ಕಾರ ಸರ್. ಇಂದು ನಮ್ಮ ನಾಯಕರಾದಂಥ ಎಸ್ ಎಸ್ ಮಲ್ಲಣ್ಣನವರ ಐವತ್ತೆಂಟನೇ ಜನ್ಮದಿನೋತ್ಸವ ಪ್ರಯುಕ್ತವಾಗಿ ನಮ್ಮ ದಾವಣಗೆರೆ ನಗರದ ನಲವತ್ತೈದು ವಾರ್ಡ್ಗಳಲ್ಲೂ ಕೂಡ, ನಲವತ್ತೈದು ವಾರ್ಡಲ್ಲ, ದಾವಣಗೆರೆ ಜಿಲ್ಲಾದ್ಯಂತ ನಮ್ಮ ಜನಪ್ರಿಯ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ ಆದೇಶದ ಮೇರೆಗೆ ಒಂದು ಮಲ್ಲಿಕಾರ್ಜುನವರ ಜನ್ಮದಿನೋತ್ಸವವನ್ನು ಒಂದು ಅರ್ಥಪೂರ್ಣವಾಗಿ ಹಾಗೂ ಸಮಾಜಮುಖಿ ಕೆಲಸಗಳನ್ನು ಮಾಡುವುದರ ಜೊತೆಗೆ ಜನ್ಮದಿನೋತ್ಸವ ಆಚರಣೆ ಮಾಡೋಕ್ಕಂತೇಳಿ ಕರೆ ನೀಡಿದ್ರು. ಅದರಂತೆಯೇ ನಮ್ಮ ದಾವಣಗೆರೆ ನಗರ ಮತ್ತು ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳಲ್ಲಿ ಮತ್ತು ದಾವಣಗೆರೆ ನಗರದ ಎಲ್ಲ ವಾರ್ಡ್ಗಳಲ್ಲಿ ಕೂಡ ಒಂದು ಸಮಾಜಮುಖಿ ಕೆಲಸಗಳನ್ನ ಎಲ್ಲ ಕಾರ್ಯಕರ್ತರು ಮತ್ತು ಎಸ್ ಎಸ್ ಮಲ್ಲಣ್ಣನವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿಯೇ ನಮ್ಮ ದಾವಣಗೆರೆ ನಗರದ ನಲವತ್ತೈದು ವಾರ್ಡಿನಲ್ಲಿ ನಮ್ಮ ಎಂ ಜಿ ಮಂಜುನಾಥ್ ಅವರ ಸ್ನೇಹ ಬಳಗದಿಂದ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರಿಗೆ ಒಂದು ಕಿಟ್ಗಳನ್ನ ವಿತರಿಸುವ ಮುಖಾಂತರವಾಗಿ ಮತ್ತು ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವ ರೀತಿಯಲ್ಲಿ ಎಲ್ಲ ಪೌರ ಕಾರ್ಮಿಕರಿಗೆ ಸಸಿಗಳನ್ನ ವಿತರಣೆ ಮಾಡುತ್ತಾ ಮತ್ತು ಪೌರ ಕಾರ್ಮಿಕರಿಗೆ ಕಿಟ್ಗಳನ್ನ ವಿತರಣೆ ಮಾಡ್ತಾ ಇದ್ರು. ನಮ್ಮನ್ನು ಕೂಡ ನಾವು ಮಂಜುನಾಥ್ ಆಹ್ವಾನಿಸಿದ್ರು. ನಾವು ಕೂಡ ಬಂದು ಈ ಒಂದು ನಮ್ಮ ಮಲ್ಲಣ್ಣನವರ ಜನ್ಮದಿನೋತ್ಸವನ್ನ ಅರ್ಥಪೂರ್ಣವಾಗಿ ಆಚರಣೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಲಾಯಿತು. ಧನ್ಯವಾದಗಳು.
ಐವತ್ತೆಂಟನೇ ಹುಟ್ಟುಹಬ್ಬದ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಕಿಟ್ ಕೊಟ್ಟು ನಾನು ಹೇಳಿದ್ದಾರೆ ಪ್ರಯುಕ್ತವಾಗಿ.